Hello friends, hi, good morning, happy Sunday. ಹೇಗಿದ್ದೀರಾ ಎಲ್ಲರೂ? ಇವತ್ತು ವರ್ಕಿಂಗ್ ವುಮೆನ್ಸ್, ಹೌಸ್ ವೈಫಿಗೆಲ್ಲ ಆರಾಮ ದಿನ ಸಂಡೇ ಆಗಿದ್ದರಿಂದ. ಮಕ್ಕಳ ಎಕ್ಸಾಮ್ ಆದ್ದರಿಂದ ಸ್ವಲ್ಪ ಟೆನ್ಷನಲ್ಲಿರ್ತಾರೆ. ಮತ್ತು ಇವತ್ತು ಹೆಚ್ಚಾಗಿ ಎಲ್ಲರೂ ಲೈಟ್ ಫುಡ್ಡಾಗಿ ತ ಲೈಟ್ ಫುಡ್ಡೆಲ್ಲ ಮಾಡೋ ಪ್ಲ್ಯಾನಲ್ಲಿರ್ತಾರೆ. ನಾನಿವತ್ತು ಟೊಮೆಟೊ ಕಿಚಡಿ ತುಂಬ ಈಸಿಯಾಗಿ ಹೇಗೆ ಮಾಡೋದಂತ ಹೇಳ್ತೇನೆ. ಅಂದರೆ ಆಲ್ರೆಡಿ ಎಲ್ರಿಗೂ ಗೊತ್ತು ಕಿಚಡಿ ಮಾಡೋದು, ಈಸಿಯಾಗಿ ಹೇಗೆ ಮಾಡೋದು, easy method ಒಂಚೂರು ಸ್ವಲ್ಪ ಹೇಳಿಕೊಡ್ತೇನೆ. ಓಕೆ ಫ್ರೆಂಡ್ಸ್, ಮಾಡುವಲ್ಲ? ಯಾರೆಲ್ಲ ಹೊಸದಾಗಿ ನೋಡ್ತಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಸಪೋರ್ಟ್ ಮಾಡಿ, ನನ್ನ videos ಎಲ್ಲ ವಾಚ್ ಮಾಡಿ. Thank you. ಬನ್ನಿ ನಾವು ಕಿಚಡಿ ಮಾಡ್ಕೊಂಡು ಬರುವ.
ನಾನು ಈರುಳ್ಳಿ, ಟೊಮೆಟೊ, ಕಾಯಿಮೆಣಸು ಆಲ್ರೆಡಿ ಹೆಚ್ಚಿಟ್ಟಿದ್ದೆ. ಈಗ ಬಾ ಕುಕ್ಕರನ್ನು ಗ್ಯಾಸಲ್ಲಿಟ್ಟು ಬಿಸಿಯಾಗಲಿಕ್ಕೆ ಬಿಟ್ಟು ತೆಂಗಿನೆಣ್ಣೆ ತೆಂಗಿನೆಣ್ಣೆನೇ ಯೂಸ್ ಮಾಡೋದು ನಾನು. ತೆಂಗಿನೆಣ್ಣೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಹೈಜಿನಿಕ್ ಆಗಿರುತ್ತೆ. ಈಗ ಎಣ್ಣೆ ಬಿಸಿ ಆಗ್ತಾ ಬಂತು. ಹೆಚ್ಚಿದ ಜಜ್ಜಿದ ಬೆಳ್ಳುಳ್ಳಿ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಕಾದ ನಂತರ ಸಾಸಿವೆ ಮತ್ತು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಕರಿಮೆಣಸು, ಕರಿಮೆಣಸು ಹಾಗೆ ಕಾಯಿಮೆಣಸು. ಕಾಯಿಮೆಣಸು ನಿಮಗೆ ಸ್ವಲ್ಪ ಖಾರ ಆದರೆ, ಖಾರ ಬೇಕಂದರೆ ಒಂದು ನಾಲ್ಕರಿಂದ ಐದು ತಗೊಳ್ಬೋದು. ನಾನು ಕೇವಲ ಮೂರು ತಗೊಂಡಿದ್ದೇನೆ. ಬಿಸಿ ಬಿಸಿ ಸ್ವಲ್ಪ ಖಾರ ಖಾರನೂ ಸ್ವಲ್ಪ ಒಳ್ಳೆಯದಾಗುತ್ತೆ. ನಂತರ ಕಾಯಿ ಈರುಳ್ಳಿ ಈರುಳ್ಳಿಯನ್ನು ಜಾಸ್ತಿ ಬಾಡಿಸ್ಬೇಕಂತಿಲ್ಲ, ಸ್ವಲ್ಪ ಬಾಡಿಸಿದರೆ ಸಾಕಾಗುತ್ತೆ. ನೋಡಿ, ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದರೆ ಸಾಕಾಗತ್ತೆ. ಅಂದರೆ ರುಚಿನೂ ಇರುತ್ತೆ. ಸ್ವಲ್ಪ ಜಾಸ್ತಿ ಬಾಡಿಸಿದರೆ ಒಂಥರ ಕಹಿಯಾಗಿರುತ್ತೆ. ಈಗ ಸ್ವಲ್ಪ ಬಾಡಿಸಿದರೆ ಬಾಡಿಸ್ಕೊಂಡ್ರೆ ಸ್ವಲ್ಪ ರುಚಿನೂ ರುಚಿಯಾಗಿರುತ್ತೆ, ಫ್ಲೇವರ್ ತುಂಬ ಒಳ್ಳೆಯದಿರುತ್ತೆ. ನೋಡಿ, ಈಗ ಹೆಚ್ಚಿದ ಟೊಮೆಟೊ ಟೊಮೆಟೊ ಬಾಡಿಸ್ಬೇಕಂತ ಏನಿಲ್ಲ, ಹಾಗೆ ಹಾಕ್ಕೊಂಡ್ರೆ ಸಾಕು.
ನಾನು ಮೊದಲೇ ಅಕ್ಕಿ ಮತ್ತು ಬೇಳೆ ಒಂದು ಪಾವು, ಒಟ್ಟಿಗೆ ಒಂದು ಪಾವು, ಅರ್ಧ ಲೋಟ ಅಕ್ಕಿ ಅರ್ಧ ಲೋಟ ತೊಗರಿಬೇಳೆ ತಗೊಂಡಿದ್ದೇನೆ. ಅದನ್ನು ನೆನೆಸಿಟ್ಟೆ ಕೂಡ ಮೊದಲೇ ಒಂದು ಹತ್ತು ನಿಮಿಷದ ಮುಂಚೆ ನೆನೆಸಿಟ್ಟಿದ್ದೆ. ಈಗ ಅರಿಶಿನ ಪುಡಿ ಮತ್ತು ಉಪ್ಪು ರುಚಿಗೆ. ಈಗ ನೆನೆಸಿಟ್ಟ ಬೇಳೆ ಮತ್ತು ಅಕ್ಕಿ ಉಂಟಲ್ಲ, ಅದನ್ನು ಸ್ವಲ್ಪ ಚೆನ್ನಾಗಿ ತೊಳ್ಕೊಂಡು ಅದರ ನೀರನ್ನು ತೆಗೆದು ಒಂದು ಲೋಟ ಅಕ್ಕಿಗೆ ಮೂರು ಲೋಟ ನೀರು, ಅಂದರೆ ಸ್ವಲ್ಪ ಬೇಯಬೇಕದು, ಸರಿಯಾಗಿ ಬೇಯಬೇಕು. ಕಿಚಡಿ ಅಂದರೆ ಸರಿಯಾಗಿ ಬೆಂದರೆ ಮಾತ್ರ ಕಿಚಡಿ ಅಂತ ಆಗುತ್ತೆ ಅದು. ನಾನು ಒಂದು ಲೋಟ ಅಕ್ಕಿಗೆ ಮೂರು ಲೋಟ ನೀರು ತಗೊಂಡಿದ್ದೇನೆ. ಆ ನೀರು ಸೋಸ್ಕೊಂಡು ಸಮಾನ ಪ್ರಮಾಣದಲ್ಲಿ ತಗೊಂಡಿದ್ದೇನೆ. ಕುಕ್ಕರಲ್ಲಿ ಇಡಬೇಕಾದ್ರೆ ನಮಗೆ ನೀರಿನ ಪ್ರಮಾಣ ಗೊತ್ತಿರಬೇಕು. ಅಂದರೆ ಜಾಸ್ತಿ ಬೇಯ, ನಾವೀಗ ಅನ್ನಕ್ಕೆಲ್ಲಾದರೆ ಒಂದು ಲೋಟಕ್ಕೆ ಎರಡು ಲೋಟ ನೀರು, ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು. ಆದರೆ ಇದು ಕಿಚಡಿ ಆದ್ದರಿಂದ ಒಂದು ಲೋಟ ನೀರಿಗೆ ಎರಡು ಲೋಟ, ಮೂರು ಲೋಟ, ಒಂದು ಲೋಟ ಅಕ್ಕಿಗೆ ಎರಡು ಮೂರು ಲೋಟ ನೀರು ಫ್ರೆಂಡ್ಸ್. ಸಾರಿ, ಸ್ವಲ್ಪ ಮಿಸ್ ಆಯಿತು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮೂರು ಲೋಟ ನೀರು ತಗೊಂಡಿದ್ದೇನೆ ನಾನು. ಸ್ವಲ್ಪ ಕೈ ಆಡಿಸಿ ಮುಚ್ಚಳವನ್ನು ಮುಚ್ಕೊಳ್ಬೇಕು ಕುಕ್ಕರಿದ್ದು. ಈಗ ನಾವು ನಾರ್ಮಲ್ ಅನ್ನಕ್ಕಾದರೆ ಒಂದು ಸೀಟಿ ತೆಗೆದ್ರೆ ಸಾಕಾಗತ್ತೆ, ಅಷ್ಟೇ ಬೆಂದರೆ ಸಾಕಾಗತ್ತೆ. ಇದು ಕಿಚಡಿ ಆದ್ದರಿಂದ ಎರಡರಿಂದ ಮೂರು ಸೀಟಿ ತೆಗಿಬೋದು. ನಾನು ಎರಡು ಸೀಟಿ ತೆಗಿಬೇಕಂತ ಇಟ್ಟಿದ್ದೇನೆ. ಎರಡು ಸೀಟಿಯಲ್ಲಿ ಬೇಯುತ್ತೆ. ಕೆಲವು ಕುಕ್ಕರಲ್ಲಿ ಮೂರು ಸೀಟಿ ಬೇಕಾಗತ್ತೆ. ಎರಡು ಸೀಟಿ. ಹೀಗೆ ಇದನ್ನು ಒಂದು ಹತ್ತು ನಿಮಿಷ ಬಿಡಬೇಕು ಫ್ರೆಂಡ್ಸ್. ಹಾಗೆ ಆಗಲೇ ಓಪನ್ ಮಾಡಬಾರ್ದು. ಕುಕ್ಕರನ್ನು ಸೀಟಿ ಆದ ಕೂಡಲೇ ಯಾವತ್ತೂ ಓಪನ್ ಮಾಡಬಾರ್ದು, ಅದು ಡೇಂಜರ್ ಆಗಿರುತ್ತೆ. ಈಗ ಹತ್ತು ನಿಮಿಷ ಆಗಿದೆ.
ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ನಿನ್ನೆ ಸ್ವಲ್ಪ ಮಳೆ ಬಂದ್ರಿಂದ ಇವತ್ತು ಸ್ವಲ್ಪ ವೆದರ್ ಕೂಲ್ ಆಗಿದೆ, ತುಂಬ ಚೆನ್ನಾಗಿನಿದೆ ವೆದರು. ಅದಕ್ಕೆ ಇದು ಬಿಸಿ ಬಿಸಿ ಬೇಳೆಗೆ ತುಂಬ ಸೂಟ್ ಆಗುತ್ತೆ. ನಾವಿವತ್ತು ಬೆಳಿಗ್ಗೆ ನಾಷ್ಟಕ್ಕೆ ಇದೇ ಮಾಡ್ತಾಯಿದ್ದೇನೆ ಇದ್ದೇನೆ ನಾನು. ಬಿಸಿ ಬಿಸಿ ತಿನ್ನಲು ತುಂಬ ಟೇಸ್ಟಿಯಾಗಿತ್ತೆ. ಚಪ್ಪೆ ಆದ ನಂತರ ಅಷ್ಟು ಇದು ಬರೋದಿಲ್ಲ ಇದು ತಿನ್ನಲಿಕ್ಕೆ, ಬಿಸಿ ಬಿಸಿನೇ ಒಳ್ಳೆಯದಾಗತ್ತೆ. ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಹೊಸದಾಗಿ ಕಿಚಡಿ ಮಾಡೋರು ಇದು ಈ ಮೆಥಡ್ ಯೂಸ್ ಮಾಡ್ಬೋದು. ಒಳ್ಳೆ ಬೆಂದಿದೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ನನ್ನ videos ಫಸ್ಟ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವೀಡಿಯೋ ಎಲ್ಲ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Thank you, thank you, thank you all.